ಮುಂಬೈನಲ್ಲಿ ಮೇ 1ರಿಂದ 4ರವರೆಗೆ ನಡೆಯಲಿರುವ World Audio Visual and Entertainment ಶೃಂಗಸಭೆಯು ಅನೇಕ ಪ್ರತಿಭಾವಂತರು ದೊಡ್ಡ ಮಟ್ಟದ ವೇದಿಕೆಗೇರಲು ಅವಕಾಶ ಕಲ್ಪಿಸಿಕೊಡುತ್ತಿದೆ. ಶೃಂಗಸಭೆಗೂ ಮುನ್ನ ವಿವಿಧ ವಿಭಾಗಗಳಲ್ಲಿ ನಡೆಯುತ್ತಿರುವ ಸ್ಪರ್ಧೆಗಳಲ್ಲಿ ಕಲಾವಿದರು ತಮ್ಮ ಪ್ರತಿಭೆಯನ್ನು ನಿರೂಪಿಸುತ್ತಿದ್ದಾರೆ. ದೆಹಲಿಯಲ್ಲಿ ನಡೆದ ವೇವ್ಸ್ ಮಾಂಗಾ ವಾಮ್ ಸ್ಪರ್ಧೆಯಲ್ಲಿ ದೃಷ್ಟಿಚೇತನ ಕಲಾವಿದೆ ರೇಷಮ್ ತಲ್ವಾರ್ ವಿಜೇತರಾಗಿದ್ದಾರೆ. ರೇಡಿಯೋ ಜಾಕಿಯಾಗಿ, ಕಂಠದಾನ ಕಲಾವಿದೆಯಾಗಿ ಮತ್ತು ಆಡಿಯೋ ಎಡಿಟಿಂಗ್ನಲ್ಲಿ ರೇಷಮ್ ಅವರು ಈಗಾಗಲೇ ತಮ್ಮ ಸಾಮರ್ಥ್ಯ ನಿರೂಪಿಸಿದ್ದು, ಇದೀಗ ವಾಮ್ನಲ್ಲಿ ತಮ್ಮ ಅದ್ಭುತ ಕಂಠಸಿರಿಯನ್ನು ತೋರಿದ್ದಾರೆ. ಹಾಗೆಯೇ ವಾರಣಾಸಿಯ ಶಾಲಾ ವಿದ್ಯಾರ್ಥಿನಿ ಏಂಜಲ್ ಯಾದವ್ ಮಾಂಗಾ ವಿದ್ಯಾರ್ಥಿ ವಿಭಾಗದಲ್ಲಿ ವಿಜೇತರಾಗಿದ್ದಾರೆ. ಮತ್ತೊಬ್ಬ ವೃತ್ತಿಪರ ಮಾಂಗಾ ಕಲಾವಿದ ರಣದೀಪ್ ಸಿಂಗ್ ಭುವನೇಶ್ವರದಲ್ಲಿ ನಡೆದ ವಾಮ್ ಸ್ಪರ್ಧೆಯಲ್ಲಿ ತೀರ್ಪುಗಾರರ ಮನಗೆದ್ದು ಇದೀಗ ವೇವ್ಸ್ ವಾಮ್ ಸ್ಪರ್ಧೆಯಲ್ಲಿ ವಿಜೇತರಾಗಿದ್ದಾರೆ. ಬದುಕುಗಳನ್ನು ಪರಿವರ್ತಿಸುವುದಕ್ಕೆ ವಾಮ್ ವೇದಿಕೆ ಹೇಗೆ ನೆರವಾಗುತ್ತದೆ ಎಂಬುದಕ್ಕೆ ಇವು ಕೆಲ ನಿದರ್ಶನಗಳಾಗಿವೆ.